ದೇವ್ರೇ, ಇವತ್ತೇ ಸಿಕ್ತಪ್ಪ ಅಂಗಡಿ, ಸಾಕಾಗೋತ್ ನನಗೆ ನಡೆದು ನಡೆದು. ಅಂಗಡಿ ಬಲೆಗೆ ಬಿದ್ದಾಗ ಎಲೆ ಅಡಕಿ ತಗಳ ಬಂದೆ. ಏನಪ್ಪ, ಅಡಿಕೆಲಿ ಇಟ್ಟಿದ್ಯಾ ಅಂಗಡಿಯಾಗ?
What ಅಡ್ಕೆಲಿ? Grandma, this is foreign. What ಅಡ್ಕೆಲಿ? Tell me, please.
ಇದೇನು ಈ ಅಪ್ಪ ಇಂಗ್ಲೀಷ್ನ ಟಸ್ಸು ಪುಸ್ಸು ಅಂತವನಲ್ಲ, ಏನು ಗೊತ್ತಾಗ್ತಿಲ್ಲಲ್ಲ, ಏನು ಮಾಡೋದು ಇವಾಗ? ಅಡಿಕೆ ಅಡಿಕೆ ಎಲೆ.
Oh, pan, beeda, beeda. Okay, okay, I understand, understand.
ಅಯ್ಯೋ, ಇವನ ಆಪ್ನ ಬೀಡಿ ಅಲ್ಲೋ ಯಪ್ಪ, ಅಡಿಕೆಲಿ ಅಡಿಕೆಲಿ.
Oh no, Grandma, ಅಡಿಕೆ ಎಲೆ, no, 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 please go your home, please.
ಹಗ್ಗ, ಇವನ ಆಪ್ನ ಏನು ಇಂಗ್ಲೀಷ್ನ ಟಸು ಪುಸ್ಸು ಅಂತವನು ತಿಳಿಯೋವಲ್ದಾಗತಿ. ಒಂದು ಅಡ್ಕೆಲಿ ತಗೊಳಕ್ ಇಷ್ಟು ಕಷ್ಟ ಪಡ್ಬೇಕಾ ಈ ಫಾರಿನ್ಯಾಗ? ಮೊದ್ಲು ನಮ್ಮ ಹಳ್ಳಿಗೆ ನಾವು ಹೊಂಟೋಗ್ಬೇಕಪ್ಪ. ಮಗ ಸೊಸಿ ಬಂದು ಕೂಡ್ಲೆ ತಕ್ಷಣ ಹೇಳಿ ನಾ ಇಲ್ಲಿಂದ ಜಾಗ ಖಾಲಿ ಮಾಡ್ತೇನೆ. ಅಯ್ಯೋ ಯಪ್ಪ ಯಪ್ಪ, ನಂಗೊಂದು ಅರ್ಧ ದಿನ ಕಳೆಯೋದ್ರಾಗ ಹುಚ್ಚು ಬಂದು ಹುಚ್ಚಿಡ್ದು ಹೋಗೈತೆ. ಇಲ್ಲಿ ಇನ್ನ ದಿನ ಇದ್ಬಿಟ್ರೆ ನಾ ಸತ್ತ ಹೋಕನೆ ಯಪ್ಪ. ದೊಡ್ಡ ನಮಸ್ಕಾರ ಯಪ್ಪ ನಿಂಗೆ, ಹೋಗ್ ಹೋಗ. ಈ ಅಡ್ಕೆಲಿನೂ ಬೇಡ ಪಡ್ಕೆಲಿನೂ ಬೇಡ, ಇವತ್ತೊಂದಿನ ಹೆಂಗಾರ ಕಷ್ಟಪಟ್ಟು ಇದ್ಬಿಟ್ಟು ನಾಳೆ ಹೊಂಟೋಗ್ಬಿಡಣ ಮೊದ್ಲು. ಛೇ, ಈ ಫಾರಿನವು ಹೆಂಗಿರ್ತವೆ ನಮ್ಮ ಮುಂಡೆ, ಥೂ.